ನಮಸ್ತೆ ಕರುನಾಡಿಗೆ, welcome back to YouTube channel Karunadu First Samachara. ತಪ್ಪು ಮಾಡಿದ್ದರೆ ಮಾತ್ರ ನಾನು ಹೆದರೋದು. governor notice ಗೆ ಸಿಟ್ಟಾದಂತಹ ಸಿಎಂ ಸಿದ್ದರಾಮಯ್ಯನವರು. ಹೌದು, ಏನೆಂದರೆ ಇಂದು ಮೈಸೂರಿನಲ್ಲಿ ರಾಜ್ಯಪಾಲರು ನೀಡಿದಂತಹ notice ಗೆ ಪ್ರತಿಕ್ರಿಯೆ ನೀಡಿದ್ದಾರೆ ಸಿಎಂ ಆಗಿರುವಂತಹ ಸಿದ್ದರಾಮಯ್ಯನವರು. ಇದಕ್ಕೆಲ್ಲ ನಾನು ಹೆದರೋ ಸೀನೇ ಇಲ್ಲ, ನಾವು ಇದಕ್ಕೆಲ್ಲ ಹೆದರಿಸಲು ಸಿದ್ಧರಾಗಿದ್ದೇವೆ. ತಪ್ಪು ಮಾಡಿದ್ದರೆ ತಾನೇ ಹೆದರೋದು. ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ, ಅದು ಗೊತ್ತಿರೋ ಮಾತು ಎಂದು ಸಿಎಂ ಸಿದ್ದರಾಮಯ್ಯನವರು ಸಿಟ್ಟಾಗಿ ಹೇಳಿಕೊಂಡಿದ್ದಾರೆ. jds bjp ಕೈಗೊಂಬೆಯಾಗಿ ವರ್ತಿಸಿದ್ದಾರೆ ಎಂದರು ಸಿಎಂ ಸಿದ್ದರಾಮಯ್ಯನವರು ರಾಜ್ಯಪಾಲರಿಗೆ. ಮತ್ತು ಸಿಎಂ ಸಿದ್ದರಾಮಯ್ಯನವರು 136 ಶಾಸಕರ ಬೆಂಬಲದಿಂದ ನಾನು ಸಿಎಂ ಆಗಿದ್ದು, ಈ ಆರೋಪದಲ್ಲಿ ನನ್ನ ಯಾವುದೇ ಪಾತ್ರ ಇಲ್ಲ. ಆದರೆ ನನ್ನ ಆರೋಪ ಇಲ್ಲದಿದ್ದರೂ ಸರ್ಕಾರ ಇದರಲ್ಲಿ ನನ್ನ ಎಳೆಯಲು ಯತ್ನಿಸುತ್ತಿದ್ದಾರೆ. ರಾಜ್ಯಪಾಲರಿಗೆ ಸಲಹೆ ನೀಡುವವರು ಯಾರು? kendrasarkar ತಾನೇ. ಈ ಮೂಲಕ ರಾಜಭವನ ಹಾಗೂ ರಾಜ್ಯಪಾಲರ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ರಾಜ್ಯಪಾಲರ notice ಗೆ ನಾನ್ಯಾಕೆ ಹೆದರಬೇಕು? ಅಶೋಕ್ ಹೆದರಬೇಕು, ಅವರಿಗೆ ಭಯ, ನನಗಲ್ಲ ಎಂದು ತಿರುಗೇಟು ನೀಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಮತ್ತು ಇದಲ್ಲದೆ ಟಿಜೆ ಅಬ್ರಾಮ್ ಒಬ್ಬ ಬ್ಲ್ಯಾಕ್ ಮೇಲರ್. ಜುಲೈ 26 ಬೆಳಿಗ್ಗೆ 11:30ಕ್ಕೆ ದೂರು ಕೊಡ್ತಾನೆ. ಆ ದೂರಿನ ಪರಾಮರ್ಶೆ ಮಾಡದೆ ಆ ದಿನ ಸಂಜೆ ಶೋಕಾಸ್ notice ರೆಡಿ ಇದೆ, ಬಂದು ಪಡೆದುಕೊಳ್ಳಿ ಅಂತ ನಮ್ಮ ಅಧಿಕಾರಿ ಎಲ್.ಕೆ. ಅಂತಿಕೆ ಹೇಳಿದ್ದಾರೆ. ಜೊಲ್ಲೆ ಮುರುಗೇಶ್ ನಿರಾಣಿ, ಜನಾರ್ದನ್ ರೆಡ್ಡಿ ವಿರುದ್ಧದ ದೂರುಗಳು ಇನ್ನೂ ಹಾಗೆಯೇ ಇವೆ. ಆದರೆ ಅವರಿಗ್ಯಾಕೆ ಶೋಕಾಸ್ notice ಇನ್ನೂ ಬಂದಿಲ್ಲ, ನನಗ್ಯಾಕೆ ತರಾತುರಿಯಲ್ಲಿ notice ಕೊಟ್ಟಿದ್ದಾರೆ ಎಂದು ಸಿಎಂ ಅವರು ಪ್ರಶ್ನೆ ಮಾಡಿದ್ದಾರೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.